ಪ್ರೇಕ್ಷಕರೇ ಪ್ರಣಾಮ. Vishwaplus TVಗೆ ತಮಗೆಲ್ಲ ಸ್ವಾಗತ. ಇವತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ವಿಶಿಷ್ಟವಾದ ಸಂದರ್ಶನ, ಪುಟ್ಟ ಅನುಭವವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದಕ್ಕೆ ಕೂತಿದ್ದೇನೆ. ಇಲ್ಲಿ ಜೀವನದಲ್ಲಿ ಆರೋಗ್ಯ ಅನ್ನುವಂಥದ್ದು ಮನುಷ್ಯನೇ ಆಗಲಿ ಪ್ರಾಣಿಗಳಿಗೇ ಆಗಲಿ ಅತ್ಯಂತ ಮಹತ್ವದ ಅಂಶವಾಗಿರ್ತದೆ. ಯಾವಾಗ ನಾವು ಅನಾರೋಗ್ಯದಿಂದ ಬಳಲ್ತೇವೋ ಅದು ಎಂದೂ ಊಹಿಸಲಾಗದಂತಹ ಪರಿಸ್ಥಿತಿಯನ್ನು ತಂದುಕೊಡುತ್ತದೆ. ಅಂತಹ ಪರಿಸ್ಥಿತಿಗಳಲ್ಲಿ ಹಾರ್ಟ್ ರಿಲೇಟೆಡ್ ವಿಷಯ ಇರಬಹುದು, ಕ್ಯಾನ್ಸರ್ ಇರಬಹುದು, ಲಕ್ವಾ ಅಂತ ಹೇಳ್ತಾರಲ್ಲ, ಪ್ಯಾರಲೈಸಿಸ್, ಅದು ಕೂಡ ಒಂದು ಅತ್ಯಂತ ಜೀವನಕ್ಕೆ ನೋವು ಕೊಡುವಂತಹ ಮತ್ತು ಜೀವನಕ್ಕೆ ಬದುಕು ಸಾವಿನ ಸಂದರ್ಭಗಳನ್ನು ತಂದು ಕೊಡುವಂತಹ ಒಂದು ಅನಾರೋಗ್ಯದ ಪರಿಸ್ಥಿತಿ. ಅಂತಹ ಅನಾರೋಗ್ಯ ಪರಿಸ್ಥಿತಿಯಿಂದ ಅಂದ್ರೆ ಲಕ್ವಾ, ಪ್ಯಾರಲೈಸಿಸ್ ಇಂದ ಬಳಲಿ ಬೆಂಡಾಗಿ ನೋವು ಅನುಭವಿಸುವ ಮೊದಲೇ ಅವರು ಆ ಆರೋಗ್ಯವನ್ನ ಸುಧಾರಿಸಿಕೊಂಡಂತಹ ಒಬ್ಬ ವ್ಯಕ್ತಿ, ಒಬ್ಬ ಮಹಿಳೆ ನಮ್ಮ ಜೊತೆಗಿದ್ದಾರೆ. ಅವರು ಅಲೋಪತಿಯ ಜೊತೆಗೆ ಮೊಟ್ಟ ಮೊದಲು ತೆಗೆದುಕೊಂಡದ್ದು ಆಯುರ್ವೇದದ ಮದ್ದನ್ನ. ಆ ಆಯುರ್ವೇದದ ಮದ್ದು ಇವರಿಗೆ ಎಷ್ಟು ಪ್ರಯೋಜನಕಾರಿಯಾಯಿತು, ಇವರ ಪಾರ್ಶ್ವವಾಯುವನ್ನ ಸಂಪೂರ್ಣವಾಗಿ ನಿರ್ಮೂಲಗೊಳಿಸಿ ಒಬ್ಬ ಸಾಮಾನ್ಯ ಜೀವನ ಮಾಡುವುದಕ್ಕೆ ಅವರಿಗೆ ಆ ಮದ್ದು ಎಷ್ಟು ಪ್ರಯೋಜನಕಾರಿಯಾಗಿದೆ ಅನ್ನುವುದನ್ನೇ ಈ ಸಂದರ್ಶನದ ಮೂಲಕ ತಮಗೆ ತಿಳಿಸುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಕಪ್ಪ ಹಳ್ಳಿ ಅಂತೇಳಿ ಸರ್. ನಮ್ಮದು ಬೂದ್ಯಾಳ ಸರ್, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಸರ್.
ನಿಮ್ಮ ತಾಯಿಯವರ ಹೆಸರು?
ವೀರವ್ವ ಹಳ್ಳಿ ಅಂತೇಳಿ ಸರ್.
ಈರವ್ವ. ಈರವ್ವ, ಹೇಗಿದ್ದೀರಮ್ಮ?
ಆರಾಮದ.
ಆರಾಮಿದ್ದೀರಿ.
ಹ್ಞೂ.
ಯಾವ ಊರಲ್ಲಿ ಇರ್ತೀರಿ?
ಬೂದಾಳ.
ನಿಮ್ಮ ಮಗನ ಹೆಸರು?
ಲಕ್ಕಪ್ಪ.
ಹೇಗೆ ನೋಡ್ಕೋತಾರೆ?
ಬೆಸ್ಟ್.
ಹಾ, ಚೆನ್ನಾಗಿ ನೋಡ್ಕೊಂತಾರೆ.
ಚಲೋ ನೋಡ್ತಾರೆ. ಹ್ಞೂ.
ಇವರ ಆರೋಗ್ಯದ ವಿಚಾರ ಗೊತ್ತಾಯ್ತು.
ಹಾಂ ಸರ್, ಅದು ಪ್ಯಾರಲೈಸಿಸ್ ಅಂತ ಸರ್, ಲಕ್ವಾ ಹೊಡೆದತ್ತು ಸರ್ ಅವ್ರಿಗೆ.
ಏನಾಗಿತ್ತು ಇವರಿಗೆ? ಹ್ಮ್
ಅಂದರೆ ಈ ಎಡಗಾಲು ಮತ್ತು ಎಡಗೈ ಮತ್ತು ಈ ಬಾಯಿ ಪೂರ್ತಿ ಸೊಟ್ಟಾಗ್ಬಿಡುತ್ತೆ ಸರ್ ಅವ್ರದ್ದು.
ಹ್ಮ್ ಹ್ಮ್
ಅದು ಒಂದು ಯಾರು ಗೋವಿಂದರಾಜ್ ಅಂತೇಳಿ ಗಿಣಿಗೇರಿ ಒಳಗಡೆ ಒಂದು ಆಯುರ್ವೇದ ಔಷಧ ಕೊಟ್ಟರು ಸರ್.
ಹ್ಮ್
ಆ ಔಷಧ ಮುಖಾಂತರ ಗುಣಮುಖರಾಗ್ಯಾರ ಸರ್ ಈಗ.
ಓಕೆ.
ಹ್ಞೂ ಸರ್.
ಏನ್ ಅನಿಸ್ತು ನಿಮ್ಗೆ ಫಸ್ಟ್? ಅದು ಹೇಗಾಯ್ತು ನಿಮ್ಗೆ?
ಚಕ್ಕರ್ ಬಂದಾಗ ಗೊತ್ಕೊಂಡಿದ್ದು ನಿಮ್ಗೆ.
ಹಾ, ಎಷ್ಟು ದಿನದ ಹಿಂದೆ?
ಹ್ಞೂ. ಇವೆಲ್ಲ.
ಒಂದು ತಿಂಗಳಿಂದ ಸರ್.
ಹ್ಞೂ.
ಒಂದ್ ತಿಂಗಳು.
ಹ್ಞೂ.
ಮೊದಲು ಅದು ನಿಮ್ಗೆ ಈ ಭಾಗ ಸುಂದಾಗ್ಲಿಕ್ಕೆ ಲಕ್ಷಣಗಳೇನ್ ಬಂತು, ಹೆಂಗೆ ಶುರು ಆಯ್ತು ಅದು?
ಅದು ಆಗ ಹಿಂಗೆ ತಲೆ ನೂಕ್ಯಂತನ ಬಂತ್ರಿ ಆಗ.
ಹಾ, ಮೊದಲಲ್ಲಿ ತಲೆಗೆ ಬಂತು.
ಮತ್ತೆ ಅದು. ಹ್ಞೂ.
ಹಾ, ಆಮೇಲೆ ವಿವರಿಸಿ ಅದು.
ಆಮ್ಯಾಗ ಒಟ್ಟ ಏನಾಗಿದ್ದಿಲ್ಲ ರೀ ಇದು.
ಹಾ,
ಆಮ್ಯಾಗ ಹೊಡ್ದೈತೆ ನೋಡ್ರಿ ಮತ್ತೆ.
ಏನಾಗಿತ್ತು ಸ್ವಲ್ಪ ಹೇಳ್ತೀರಾ ಕರೆಕ್ಟಾಗಿ?
ಸರ್, ಅದು ಫಸ್ಟಿಗೆ ಚಕ್ರ ಬಂದು ಬಿದ್ದಾರೆ ಸರ್ ಇವರು.
ಹ್ಮ್
ಬಿದ್ದ ತಕ್ಷಣ ಇವು ಎಡಗೈ ಎಡಗಾಲು ಆಲೆ ಅಷ್ಟೊತ್ತಿಗೆ ವೀಕ್ನೆಸ್ ಆಗ್ಬಿಟ್ಟಿದ್ವು ಸರ್.
ಹ್ಮ್ ಹ್ಮ್
ವರ್ಕೇ ಮಾಡ್ತಿದ್ದಿಲ್ಲ. ಕಾಲೆಲ್ಲ ಹಿಂಗೆ ಎಳ್ತಿದ್ರು ಸರ್, ಹಿಂಗೆ ಕೈ ಹಿಂಗೆ ಹಿಂಗೆ ಜೋತ್ ಬಿದ್ದು ಬಿಡುತ್ತೆ ಸರ್ ಇದು.
ಹ್ಮ್ ಹ್ಮ್
ಆಮೇಲೆ ಬಾಯೆಲ್ಲ ಪೂರ್ತಿ ಸೊಟ್ಟ ಆಗ್ಬಿಡುತ್ತೆ ಸರ್ ಅದು.
ಓಕೆ.
ಹಂಗಾಗಿ ಪ್ರಾಬ್ಲಮ್ ಆಗಿತ್ತು ಸರ್. ಅವರು ಅಲ್ಲಿ ಬಿದ್ದ ತಕ್ಷಣ ನಾನು ಆಸ್ಪತ್ರೆಗೆ ಕರ್ಕೊಂಬಂದೆ ಸರ್. ಆಸ್ಪತ್ರೆಗೆ ಕರ್ಕೊಂಬಂದ ತಕ್ಷಣ ನಮ್ಮ ಒಬ್ಬರು ವಕೀಲರು ನನಗೆ ಕಾಲ್ ಮಾಡಿದರು.
ಯಾರೊಬ್ರು?
ಅವರು ಬೆಳ್ಳಪ್ಪ ವಕೀಲರು ಅಂತೇಳಿ. ಅವ್ರು ಕಾಲ್ ಮಾಡಿಬಿಟ್ಟು, ಇಲ್ಲ ಹಿಂಗೆ ಒಂದು ಆಯುರ್ವೇದಿಕ್ ಔಷಧ ಕೊಡ್ತಾರೆ, ನಾನು ಹೋಗಿ ತೊಗೊಂಬರ್ತೀನಿ ಅಂತೇಳಿ ಅವರು ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆನೇ ಈ ಔಷಧ ಕೊಟ್ಟಿವಿ ಸರ್ ನಾವು. ಅವಾಗ ಸ್ವಲ್ಪ ಇವರು ಆರಾಮ ಆದ್ರು ಸರ್. ಮತ್ತು ಮಧ್ಯಾಹ್ನ ಊಟ ಮಾಡೋಕ್ಕೆ ಚಾಲು ಮಾಡಿದ್ರು ಸರ್. ಈ ಔಷಧ ತೊಗೊಂಡ್ಮೇಲೆ ಆರಾಮಾದ್ರು ಸರ್.
ಊಟದ್ದು ಹೇಗೆ, ಏನ್ ಮಾಡಿದ್ರು ಊಟ ಅವತ್ತು?
ಅಂದರೆ ಅವು ರೊಟ್ಟಿ ಕೂಡ ಊಟ ಮಾಡಿದ್ರು ಸರ, ಅನ್ನ ಸಾಂಬಾರು ಕೂಡ ಊಟ ಮಾಡಿದ್ರು ಸರ್.
ಅಲ್ಲ, ಅದು ನಾರ್ಮಲ್ ಊಟ ಮಾಡಿದ್ರು ಅಥವಾ ಊಟದಲ್ಲಿ ಹೆಚ್ಚು ಕಡಿಮೆ ಇತ್ತಾ?
ಅಂದರೆ ಊಟನ ಮಾಡಿದ್ದಿಲ್ಲ ಸರ್ ಅವರು. ಅದು ಆ ಔಷಧ ತಗೊಳಲಾರ್ದಕ್ಕಿಂತ ಮುಂಚೆ, ಆ ಔಷಧ ತಗೊಂಡ್ಮೇಲೆ ಊಟ ಮಾಡಿದ್ರು ಸರ್.
ಅಂದ್ರೆ ಎಷ್ಟು ದಿವಸ ಮೊದಲು ಊಟ ಮಾಡಿರಲಿಲ್ಲ?
ಅಂದರೆ ಊಟ ಮಾಡಿದ್ರು ಸರ್ ಅವತ್ತು. ಅದಕ್ಕಿಂತ ಮುಂಚೆ, ಆಗಕ್ಕಿಂತ ಮುಂಚೆ ಊಟ ಮಾಡಿದರು. ಆದಮೇಲೆ 1 ಡೇಸ್ ಊಟ ಮಾಡಿದ್ದಿಲ್ಲ.
ಅಂದ್ರೆ ಅದು ಪ್ಯಾರಾಲಿಸಿಸ್ ಆದ್ಮೇಲೆ, ಲಕ್ವಾ ಹೊಡೆದ್ಮೇಲೆ ಒಂದ್ ದಿವಸ ಊಟ ಮಾಡಿರ್ಲಿಲ್ಲ.
ಹ್ಞೂ ಹ್ಞೂ.
ಒಂದಿನ ಊಟ ಮಾಡಿರಲಿಲ್ಲ ಸರ್.
ಹಾ, ನೀವು ಒಂದ್ ದಿವಸದೊಳಗೆ ಈ ಆಯುರ್ವೇದ ಮದ್ದು ಕೊಟ್ರಿ ಅವ್ರಿಗೆ, ಹೌದಾ?
ಹಾಂ ಸರ್, ಹೌದು ಸರ್.
ಅದೇ 24 ಗಂಟೆ ಒಳಗೆ ಏನೋ ಕೊಡ್ಬೇಕು ಅಂತ ಹೇಳ್ತಾರಲ್ಲ.
ಈಗ 24 ಗಂಟೆ ಒಳಗೆ ಕೊಡ್ಬೇಕಂತ ಹೇಳ್ತಾರೆ ಸರ್. ಬಟ್ ನಾನು ಅದು ಈಗ 8 ತಾಸಿಗೆ ಆರಾಮಾಗಂಥದ್ದು 4 ತಾಸಿಗೆ ರಿಕವರಿ ಆಗಿದೆ ಸರ್ ಅದು.
ಹಾ, ಅಂದ್ರೆ ಅರ್ಧ ಟೈಮ್ ಮೊದಲೇ ಆಗ್ಬಿಟ್ಟಿದೆ, 50% ಬಿಫೋರ್ ಅವ್ರ ಟಾರ್ಗೆಟ್ ಟೈಮಿಗಿಂತ ಮೊದಲಾಗಿದೆ.
ಹಾಂ ಸರ್, ಹಾಂ ಸರ್, ಹೌದು ಸರ್.
ಆಯುರ್ವೇದ ಔಷಧ ಕೊಟ್ಟವ್ರು ಯಾರು ನಿಮಗೆ?
ಗೋವಿಂದರಾಜ್ ಅಂತ ಹೇಳಿ ಸರ್, ಗಿಣಿಗೇರಿ ಒಳಗೆ ಇರ್ತಾರೆ ಸರ್ ಅವರು.
ಎಲ್ಲಿರ್ತಾರೆ ಅವರು? ಅವರು ಆಯುರ್ವೇದ ವೈದ್ಯರ?
ಹಾಂ ಹೌದು ಸರ್, ವೈದ್ಯರು ಸರ್ ಅವರು.
ಅವ್ರನ್ನ ಸಾಮಾನ್ಯ ಜೀವನಕ್ಕೆ ನೀವು ಕರ್ಕೊಂಡು ಬರೋದಕ್ಕೆ ನೀವು ಪಟ್ಟ ಪ್ರಯಾಸ ಅದೇನಾದ್ರೂ ಹೇಳ್ಬೋದಾ?
ಹೌದು ಸರ್, ಭಾಳ ಶ್ರಮ ಪಟ್ಟೆ ಸರ್. ಆಮೇಲೆ ಇಲ್ಲಿ ತೋರಿಸಿದ್ದು ಆದ ಮೇಲೇನೂ ಕೂಡ ನಾನು ಅಲಗಾಕ ಒಂದು ಟೈಮ್ ಹೋಗಿ ಬಂದೆ ಸರ್. ಅಲ್ಲಿ ಮೆಡಿಷನ್ ಕೂಡ ಈಗ ಕೊಡ್ತಾಯಿದ್ದೀನಿ ಸರ್. ಅವನ್ನೆಲ್ಲ ಇಂಜೆಕ್ಷನ್ ಹೋದವು ಸರ್, ವಾರಕ್ಕೊಂದು ಇಂಜೆಕ್ಷನ್.
ಅಲೋಪತಿ ವೈದ್ಯರು ಏನ್ ಹೇಳಿದ್ರು?
ಅಲೋಪತಿ ವೈದ್ಯರು ಅವ್ರು ಏನಂತಾರಂದ್ರೆ ಸರ್, ಇದು ಕ್ರಮೇಣ ಇಷ್ಟ ಇರೋದ ಅಂತಂದ್ರು. ಮತ್ತು ಕಡಿಮೆ ಆಗೋದು ಯಾವಾಗ ಸರ್ ಅಂತಂದೆ ನಾನು. ಅಲ್ಲ, ಇವರು ಆಲ್ರೆಡಿ ಔಷಧದಿಂದನೇ, ಇವರು ಗೋವಿಂದರಾಜ್ ಕೊಟ್ಟಂಥ ಔಷಧದಿಂದನೇ ಗುಣಮುಖರಾಗಿದ್ದಾರೆ. ಆಲ್ಮೋಸ್ಟ್ ಆಲ್ ಒಂದು ರೂಪಾಯಿದೊಳಗೆ 4ನೇ ಭಾಗ ಅಷ್ಟೇ ಉಳ್ದತ್ತು ಸರ್ ಅದು ಸಮಸ್ಯೆ.
ಈಗ ಉಳಿದಿದೆ ಇನ್ನ.
ಹಾಂ, ಇನ್ನೊಂದು ಸ್ವಲ್ಪ ಇದೆ ಸರ್, ಅದು ಅಷ್ಟೇ. ಅದು
ಈಗ ಅದರ ಜೊತೆಗೆ ನೀವು ಆಯುರ್ವೇದಕ್ಕೆ ಔಷಧಿ ಮುಗ್ದೋಯ್ತು ಕೊಟ್ಟು, ಇನ್ನೇನು ಅದು ರೆಗ್ಯುಲರ್ ಕೊಡೋದಿಲ್ಲ.
ಹಾಂ, ಇಲ್ಲ ಸರ್, ರೆಗ್ಯುಲರ್ ಕೊಟ್ಟಿಲ್ಲ.
ಈಗ ಇಂಗ್ಲಿಷ್ ಔಷಧಿ ತಗೋತಿದ್ದೀರಾ ಅಲೋಪತಿ?
ಹಾಂ ಹೌದು ಸರ್, ತೊಗೊತಿದ್ದೆ.
ಎಷ್ಟು ಸಮಯಕ್ಕೆ ಹೇಳಿದಾರೆ ಅವರು?
ಅವರು ಈಗ ಅವು ರ್ಯಾಂಟೆಕ್ ಅಂತೇಳಿ ಅವು ತಲೆನೋವಿಗೆ ಅದಕ್ಕೆ ಸ್ವಲ್ಪ ಒಂದಿಷ್ಟು ಜಿಲ್ಲಾಸ್ಪತ್ರೆ ಒಳಗಡೆ ಬರೆದು ಕೊಟ್ಟಿದ್ರು ಸರ್. ಆ ಗುಳಿಗೆನ ಕಂಟಿನ್ಯೂ ಮಾಡಿಸ್ತಾ ಇದ್ದೀನಿ ಸರ್ ಇವಾಗ. ಆಮೇಲೆ ಇದರಲ್ಲಿ ಯಾವುದು ಅವರು ಒಂದು 5 ಇಂಜೆಕ್ಷನ್ ಕೊಟ್ಟಿದ್ರು ಸರ್ ಆ ಅಲ್ಗದಲ್ಲಿ. ಆ 5 ಇಂಜೆಕ್ಷನ್ನ ನಾನು ಮಾಡಿಸ್ತಾ ಇದ್ದೀನಿ ಸರ್ ಇವಾಗ.
ವಾರಕ್ಕೆ ಒಂದು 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 ಇಂಜೆಕ್ಷನ್ ಸರ್ ಅದು.
ಈಗ ಒಂದು ಇಂಜೆಕ್ಷನ್ ಕೊಡ್ತಾ ಇದ್ದಾರೆ.
ಹಾಂ ಸರ್,
ಆಯುರ್ವೇದಿಕ್ಕೂ ಮುಗೀತು, ಒಂದು ಟೈಮ್ ಅಷ್ಟೇ ಕೊಟ್ಟಿದ್ದು.
ಒನ್ ಟೈಮ್ ಅಷ್ಟೇ ಕೊಟ್ಟಿದ್ದೀನಿ ಸರ್. ವಾಪಸ್ ನಾನು ರಿಪೀಟ್ ಕೊಟ್ಟೇ ಇಲ್ಲರಿ ಅವ್ರಿಗೆ ಈ ಗೋವಿಂದರಾಜ್ ಕೊಟ್ಟಂಥ ಆಯುರ್ವೇದಿಕ್. ಅಷ್ಟರಲ್ಲೇ ಇವರು ಕ್ಯೂರ್ ಆಗಿಬಿಟ್ರು ಸರ್. ಅವರು ಆ ಔಷಧಕ್ಕನ ಕ್ಯೂರ್ ಆಗಿದ್ದಾರೆ. ನನ್ನ ಹೆಸರು ಲಕ್ಕಪ್ಪ ಹಳ್ಳಿ ಅಂತೇಳಿ. ನನ್ನ ತಾಯಿಯವರಿಗೆ ಭಾಳ ಪ್ಯಾರಾಲೈಸಿಸಿಂದ ಬಳಲ್ತಾ ಇದ್ದರು. ಅವತ್ತಿನ ದಿವಸ ಗೋವಿಂದರಾಜ್ ಅವರ ಮುಖಾಂತರ ನಾನು ಒಂದು ಆಯುರ್ವೇದಿಕ್ ಔಷಧವನ್ನು ತೆಗೆದುಕೊಂಡಿದ್ದೇನೆ. ನಮ್ಮ ತಾಯಿಯವರಿಗೆ ಆ ಔಷಧವನ್ನು ಕೊಟ್ಟಿದ್ದೇನೆ. ಇವತ್ತಿನ ದಿವಸ ಅವರು ಗುಣಮುಖರಾಗಿ ತಮ್ಮ ದಿನನಿತ್ಯದ ಕಾರ್ಯ ಕೆಲಸಗಳನ್ನು ತಾವೇ ಮಾಡಿಕೊಳ್ತಾ ಇದ್ದಾರೆ. ಯಾವುದೇ ರೀತಿಯಿಂದ ಪ್ಯಾರಾಲೈಸಿಸ್ ಆದಂಥವರು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಈ ಒಂದು ಆಯುರ್ವೇದಿಕ್ ಔಷಧನ ತಗೊಂಡ್ರೆ ಆ ಆಯುರ್ವೇದಿಕ್ ಔಷಧನೂ ಕೂಡ ನೀವು ನಂಬಲೇಬೇಕು. ಯಾಕಂದರೆ ಇದು ಒಂದು ನಮ್ಮ ತಾಯಿಯವರದ ಉದಾಹರಣೆಯನ್ನು ನಾನು ಇಲ್ಲಿ ಪಕ್ಕಕ್ಕೆ ಕೂತ್ಕೊಂಡು ನಾನು ಹೇಳ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಯಾರಿಗಾದರೂ ನಿಮ್ಮ ಆಜು ಬಾಜು ಯಾರಿಗಾದರೂ ಇತ್ತು ಅಂತಂದರೆ, ಯಾರಿಗಾದರೂ ಇಮಿಡಿಯೇಟ್ಲಿ ಬಂತು ಅಂತಂದರೆ, ಗಿಣಿಗೇರಿ ಒಳಗಡೆ ಗೋವಿಂದರಾಜ್ ಅಂತ ಸರ್ ಇದ್ದಾರೆ, ಅವ್ರನ್ನ ಇಮಿಡಿಯೇಟ್ಲಿ ನೀವು ಭೇಟಿಯಾಗ್ರಿ. ಈ ಒಂದು ಪ್ಯಾರಾಲಿಸಿಸ್ಗೆ ಅವರು ಆಯುರ್ವೇದಿಕ್ ಔಷಧವನ್ನು ಕೊಡ್ತಾರೆ. ತೆಗೆದುಕೊಂಡು ನಿಮ್ಮ ಎಲ್ಲ ಸಂಬಂಧಿಕರು ಯಾರೇ ಇರಲಿ ಅವ್ರಿಗೆಲ್ಲರಿಗೂ ಇದರ ಸದುಪಯೋಗ ನೀವು ತಗೊಳ್ರಿ ಅಂತ ನಾನು ನಿಮ್ಮಲ್ಲಿ ಮನವರಿಕೆ ಮಾಡಿಕೊಳ್ತಾ ಇದ್ದೇನೆ.